ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ನಂದು ಇಂದು ಜಾತ್ರೆದು part 2 ವಿಡಿಯೋ ಹಾಕತ್ತೀನಿ. ಮೊದಲನೇ ದಿನದ್ದು ದ್ಯಾಮಮ್ಮನ ಗುಡಿಯಿಂದ ಎಬ್ಸೋದು ಮತ್ತು ಅದು ದೈವದ ಮನೆಗಳು ಉಡಿ ತುಂಬೋದು, ಅದೊಂದು ಸ್ವಲ್ಪ ಹೊನ್ನಾಟದ್ದು ತೋರಿಸಿದ್ನಿ. ಈಗ ಎರಡನೇ ದಿನದ್ದು ಇದು 2, 3, 4, 5, 4 ದಿವಸ ಹೊನ್ನಾಟ ಆಡಿದ್ಲು. ಅದ್ರದ್ದು ಒಂದು ಸ್ವಲ್ಪ ವಿಡಿಯೋ ಹಂಚ್ಕೊಳತನು. ಇವ ನಮ್ಮ ತಮ್ಮನ ಮಗ ಲಕ್ಷ. ಇವರು ಎಲ್ಲರೂ ಒಂದು 4 ದಿವಸ ನಮ್ಮ ಮನೆಯಲ್ಲೇ ಇದ್ದರು ಜಾತ್ರೆ ಸಂಬಂಧ. ಹಿಂಗಾಗಿ ಅದ್ರದ್ದು ಒಂದು ಸ್ವಲ್ಪ ವಿಡಿಯೋ, ಅವ ಆಟ ಆಡುವಾಗ ನಾನು ಒಂದು ಸ್ವಲ್ಪ ಫ್ರೀ ಇದ್ನಿ, ವಿಡಿಯೋ ಮಾಡಿದ್ನಿ. ನಿನ್ನೆ ವಿಡಿಯೋದೊಳಗೆ ನಮ್ಮ ಮಮ್ಮಿ ಮತ್ತು ನಮ್ಮ ಅಪ್ಪಾರ, ನಮ್ಮ ತಮ್ಮ, ನಮ್ಮ ತಮ್ಮನ ಹೆಂಡತಿ ಅದು ಎಲ್ಲ ಅಡಿಗೆ ಕಟ್ಕೊಂಡ್ಬಂದದ್ದು ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಂಡೇನು. ಇವತ್ತು ನಮ್ಮ ಮನೆಗೆ ಭಾಳ ಗೆಸ್ಟ್ ಬಂದಿದ್ದರು. ಅಂದ್ರೆ ಇವತ್ತಿನ ವಿಡಿಯೋದೊಳಗೆ ನಿಮ್ಮೊಂದಿಗೆ ಏನು ಹಂಚ್ಕೊಳತ್ತೇನಂದ್ರೆ, ನಾನು ನಮ್ಮ ಅತ್ತಿ ರಿಲೇಷನ್ ಅಂದ್ರೆ ನಮ್ಮ ಸಣ್ಣ ಅತ್ತಿಗಳು ಮತ್ತು ಅವ್ರ ಅಕ್ಕ ತಂಗಿಯರು, 6 ಜನ ನಮ್ಮ ಅತ್ತಿಗಳು, ಅವ್ರ ರಿಲೇಷನ್ದವ್ರನ್ನೆಲ್ಲ ಒಂದೇ ದಿವ್ಸ ಕರೆದಿದ್ದು ನಾವು. ಆ ಥರದ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳತನು. ಅಂದ್ರೆ ಅವತ್ತು ನಾವು ಮನೆಯಲ್ಲೇನೆ ಹುಗ್ಗಿ, ಮಸಾಲೆ ಅನ್ನ, ಸಾರ ಈ ಥರ ಮನೆಯಲ್ಲಿ ಅಡುಗೆ ಮಾಡಿಸಿದ್ದು. ಅವರೆಲ್ಲ ಬುತ್ತಿ ಕಟ್ಕೊಂಡ್ಬಂದಿದ್ರು, ರೊಟ್ಟಿ, ಪಲ್ಯ, ಚಪಾತಿ ಈ ಥರ ಕಟ್ಕೊಂಡ್ಬಂದಿದ್ರು. ಅದಕ್ಕೆ ಆ ಅಡ್ಗಿನ ನಮ್ಮ ನೆಗೆನೇಕಿ ರಶ್ಮಿ ಅಂತ ಕಸ, ಗಿರ್ಜಾ, ನಾನು, ರಶ್ಮಿ ಎಲ್ಲರೂ ಕೂಡ ಅಡುಗೆ ಮಾಡಿ ಒಂದ ಕಡೆನ ಕರೆದಿದ್ವಿ. ಅಡುಗೆ ಅವನಂತೂ ದುಂಡಪ್ಪನ ಹಚ್ಚಿದ್ವಿ ನಾವು. ಈ ರೀತಿ ಅಡುಗೆ ಪೂಜೆ ಮಾಡಿ ಕಾಸ ಎಲ್ಲ ಗುಡಿಗಳಿಗೆ ನೈವೇದ್ಯ ಕೊಟ್ಟಿದ್ದು. ಅಡುಗೆ ನೋಡ್ರಿ ಇಲ್ಲಿ ಇದ ಗೋಧಿ ಹುಗ್ಗಿ, ಆಮೇಲೆ ಮಸಾಲ ರೈಸ, ಆಮೇಲೆ ಸಾರ, ಇಷ್ಟ ನಾವು ಮಾಡಿದ್ದ ಅಡುಗೆ ಇತ್ತಿದ್ದು. ವೈಟ್ ರೈಸ್ ಒಂದು ಮಾಡಿದ್ವಿ. ಇದನ್ನು ಬುತ್ತಿ ಕಟ್ಕೊಂಬಂದಿದ್ರು ಅವರೆಲ್ಲರೂ, ಅಕ್ಕ ತಂಗಿಯರು ಮತ್ತು ಹೆಣ್ಮಕ್ಳು, ಸೊಸೆಯರು, ನಮ್ಮ ಅತ್ತಿ ರಿಲೇಷನ್ದವ್ರು ಎಲ್ಲರೂ ಒಂದೇ ದಿವ್ಸ ಬಂದಿರೋದ್ರಿಂದ ಭಾಳಷ್ಟು ಕ್ವಾಂಟಿಟಿ ಮಾಡ್ಕೊಂಡು ಬಂದಿದ್ರು ಅವರು. ಹಿಟ್ಟಿನ ಚಕ್ಲಿ, ಕಾಳು ಪಲ್ಯ ಮತ್ತು ಬದ್ನಿಕಾಯಿ ಎಣ್ಗಾಯಿ, ಒಬ್ಬರು ಮಾವಿನಕಾಯಿ ರೈಸ್ ಮಾಡ್ಕೊಂಬಂದಿರು, ಒಬ್ರು ಪುಳಿಯೋಗರೆ ಮಾಡ್ಕೊಂಡು ಬಂದರು, ಹೆಸರು ಕಾಳು ಮತ್ತು ಭಾಳಷ್ಟು ಜಿಲೇಬಿ, ಬಾಳೆಹಣ್ಣು ಇದ್ದು ಅವನ್ನೊಂದು ಸ್ವಲ್ಪ ಇಡೋಕ್ಕಾಗಲಿಲ್ಲ. ನಾವು ಒಂದು ಸ್ವಲ್ಪ ಮನ್ಯಾಗ ಉಪ್ಪಿನಕಾಯಿ ಕಲಸಿದ್ದು. ಆಮೇಲೆ ರೊಟ್ಟಿ, ಚಪಾತಿ. ಅಂದ್ರೆ ಜಾತ್ರೆ ಅಂದ್ರೆ ಜೋಳದ ರೊಟ್ಟಿ ಮಾಡೋದಿಲ್ಲ ನಾನು. ಎಲ್ಲರೂ ಜಾತ್ರೆಗೆ ರೊಟ್ಟಿ ಪಲ್ಯ ಕಟ್ಕೊಂಡ್ ಬಂದಿರ್ತಾರು. ಒಬ್ಬೊಬ್ರು ಅಡಿಗೆ ಮಾಡೋಕ್ಕಾಗಲಾರು ಸುಧಾ ಅಕ್ಕ ಅಂತ ಸಮೋಸ ತೊಗೊಂಬಂದಿದ್ರು. ಅವರೆಲ್ಲರೂ ಗುಡಿಗೆ ಹೋಗಿದ್ರು. ಅವತ್ತು ನಮ್ಮ ಅಕ್ಕ ಇವರು ಸುಧಾ ಅಕ್ಕ ಅಂತ ಅವ್ರದ್ದು ಬರ್ತ್ಡೇ ಇತ್ತು. ನಾವು ಮನೆಯಲ್ಲೇನೆ ಒಂದು ಸಣ್ಣದೊಂದು ಸೆಲೆಬ್ರೇಷನ್ ಮಾಡಿದ್ದು. ಮತ್ತು ಬಂದವರೆಲ್ಲ ಗೆಸ್ಟ್ಗಳು ಗುಡಿ ಕರ್ಕೊಂಡು ಹೋಗಿ ಅವ್ರನ್ನ ಉಡಿ ತುಂಬಿಸ್ಕೊಂಡ್ ಬರೋದು. ಮಕ್ಕಳು ಫ್ರೀ ಇದ್ರಲ್ಲ, ಅವರೆಲ್ಲ ಕರ್ಕೊಂಡು ಹೋಗಿ ಉಡಿ ತುಂಬಿಸಿ ದೇವ್ರ ದರ್ಶನ ಮಾಡಿಸ್ಕೊಂಡು ಗುಡಿ ತೋರಿಸ್ಕೊಂಡು ಬಂದರು. ಎಲ್ಲರೂ ಒಂದೊಂದು ಫೋಟೋಗಳು ಅಲ್ಲೇ ಎಲ್ಲರೂ ತಕ್ಕೊಂಡು. ಅವತ್ತನ ನಮ್ಮ ತಾಯಿ ಮತ್ತು ನಮ್ಮ ಅವ್ವನ ಅಕ್ಕ ತಂಗಿಯರು, ನಮ್ಮ ಅತ್ತಿ ಎಲ್ಲರೂ ಬಂದಿದ್ದರು. ಅವರೂ ಒಂದು ಸ್ವಲ್ಪ ನಮ್ಮ ಮನೇಲಿ ಕುಂತ ಈ ರೀತಿ ಫೋಟೋನು ತಕ್ಕೊಂಡು ಬರ್ತ್ಡೇ ಸೆಲೆಬ್ರೇಷನ್ ನಮ್ಮ ಮನ್ಯಾಗಾಯಿತು. ನಾನು, ನಮ್ಮ ನೆಗೇನಿ ಗಿರಿಜಾ ಎದುರಿಗೆ ಬದ್ರಿಗೇನ ಅದವು, ಅಂದ್ರೆ ಎದುರಿನ ಆಕಿ ಮನೆ ಐತಿ.
ಅದು ಊಟ ಆದಿಂದ ಇವಳು ಪಿಂಕಿ ಅಂತ ಕಸ ಅವ್ರ ದೊಡ್ಡಮ್ಮ ಅವಳಿಗೆ, ಅಂದ್ರೆ ನಮ್ಮ ಅತ್ತಿ ಅವಳಿಗೆ ದೊಡ್ಡಮ್ಮ ಆಗಬೇಕು. ಅವಳು ಬುಟ್ಟಿ ಕೊಟ್ಟಿದ್ಲು, ಅದಕ್ಕೆ ಖುಷಿಯಾಗಿ ಅವಳೊಂದು ಸ್ವಲ್ಪ ಡ್ಯಾನ್ಸ್ ಮಾಡ್ಲು. ಈ ರೀತಿ ಫನ್ನಾಗಿ ನಾವು ಎಲ್ಲರೂ ಎಂಜಾಯ್ ಮಾಡಿದ್ದು. ಎಲ್ಲರೂ ಕೂಡಿ ಈ ರೀತಿ ನಮ್ಮ ಮನೆಯಲ್ಲಿ ಸೆಲೆಬ್ರೇಷನ್ ಮಾಡಿದ್ದಕ್ಕೆ ಭಾಳ ಖುಷಿ ಆಯಿತು ನಮಗರ ಎಲ್ಲರಿಗೂ. ಅದೊಂಥರ ಸಂಭ್ರಮನ ಆಯಿತು. ದ್ಯಾಮಮ್ಮನ ಜಾತ್ರೆನೂ ಭಾಳ ಚಂದ ಆಯಿತು. ಈ ರೀತಿ ನೋಡ್ರಿ ದ್ಯಾಮಮ್ಮ ಹೊನ್ನಾಟ ಆಡೋದು ಮತ್ತು ಎಲ್ಲ ವಿಡಿಯೋಗಳು ನಾನು ನಿಮ್ಮೊಂದಿಗೆ ಒಂದೊಂದಾಗಿ ಹಂಚ್ಕೊಳತನು. ಯಾವುದೇ ಊರಾಗಲಿ ಆದಿಶಕ್ತಿ ಜಗನ್ಮಾತೆ ದ್ಯಾಮಮ್ಮ ಆ ಊರಿನ ಶಕ್ತಿ ದೇವತೆ ಆಗಿರ್ತಾಳು. ನಮ್ಮ ಊರಿನ ದ್ಯಾಮಮ್ಮನ ಜಾತ್ರೆ ಆಗಲಿ, ಯಾವುದೋ ಒಂದು ಜಾತ್ರೆ ಆಗಲಿ, ಈ ರೀತಿ ಆಯಾ ವರ್ಷಕ್ಕೊಮ್ಮೆ ಮಾಡೋದಿರ್ತೈತಿ. ನಮ್ದು 11 ವರ್ಷಕ್ಕೆ ಮಾಡಿ ಮುಗಿಸಿ ಮತ್ತು 12ನೇ ವರ್ಷಕ್ಕೆ ಮಾಡಾತವು. ಈ ರೀತಿ ಅದನ್ನು ಸಂಭ್ರಮ ನೋಡಾಕನ ಒಂಥರ ಖುಷಿ. ನಾನು ಈಗ ಒಂದನೇ ದಿನದ್ದು, ಎರಡನೇ ದಿನದ್ದು ನಿಮ್ಮೊಂದಿಗೆ ವಿಡಿಯೋ ಹಂಚ್ಕೊಂಡನು. ಮೂರನೇ ದಿನದ್ದು, ನಾಲ್ಕನೇ ದಿನದ್ದು ನಾಳೆ ನಿಮ್ಮೊಂದಿಗೆ ಹಂಚ್ಕೋತನು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಮನಸ್ಸಿಗೆ ಅಂತ ತಿಳಿಸ್ರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.